ಬಿಗ್ ಬಾಸ್ ನೋಡ್ತಾ ಇದ್ರಲ್ಲ, ನಿಮ್ಗೆ ಯಾರು ಗೆಲ್ಬೇಕು?
ನಮ್ಮ boss D boss.
D boss ಗೆಲ್ಬೇಕಾ?
ಹಾ, ನನಗೆ ಯಾವತ್ತಿದ್ರು ಇವಾಗಲ್ಲ, ಯಾವತ್ತು ಎಷ್ಟು ವರ್ಷದಿಂದ ನಮ್ಮ ಬಾಸೇ ಗ್ರೇಟು. ನಾನು ಸುಳ್ಳು ಹೇಳ್ತಾ ಇಲ್ಲ ನಾವು. ನಮ್ಮ ಬಾಸ್ ಇವಾಗಲ್ಲ, ನಾಲ್ಕನೇ ಕ್ಲಾಸ್ ನಾನು ಅವಾಗ.
ಹಾಂ
ನಮ್ಮ ಬಾಸು ಅವ್ರ ಏನೋ ಅವ್ರದ್ದೇನೋ ತಿಕ್ಲಾ ಬಿಡು ಪಾಪ ಹೋಗ್ಲಿ, ಏನ್ ಮಾಡೋಕ್ಕಾಗುತ್ತೆ, ಯಾರಿಗೂ ಕಷ್ಟ ಇರಲ್ವಾ?
ಹಾಂ ಹಾಂ
ನಮ್ಮ ಬಾಸ್ನ ಹೋಗಿ ಕೂಡ ಹಾಕೊಂಡವ್ರು.
ಈಗ ಬಿಗ್ ಬಾಸ್ ನಿಮ್ಮ ಬಾಸ್ ಗೆಲ್ಬೇಕಾ?
ನನ್ಗೆ ನಮ್ಮ ಬಾಸ ಡಿ ಬಾಸ್ ಪಕ್ಕ ಕೂಗಿ
ಹಾಂ ಹಾಂ
ಯೋ
ಹೇಳ್ತೀನಿ, ಡಿ ಬಾಸ್. ನಾವು ಹಿಂಗೆ ಹಾ ಒಂದ್ ಡಿ ಬಾಸ್ ಗೆಲ್ಲಿ.
ಸರ್, ನಾವು ಡಿ ಬಾಸ್ ಅಂದ್ರೆ ಯಾವಾಗಿದ್ರು ನಾವು ಪ್ರಾಣ ಪ್ರಾಣ ಪ್ರೀತಿ ಕೊಡ್ತೀವಿ, ಪ್ರೀತಿ ಕೊಡ್ತೀವಿ ನಮ್ಮ ಬಾಸ್ಗೆ ನಾವು ಎಲ್ಲ ಹೋಗಲ್ಲ ನಾವು.
ಹಾ, ಏ ಎತ್ಕೊಡಲ್ಲ, ಏ ಅಣ್ಣ ಇದನ್ನ ನೋಡು, ನಮ್ಮ ಬಾಸ್ಗೆ ನೋಡೋಣ. ನಾವು ನಮ್ಮ ಬಾಸ್ಗೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡಕ್ಕೋಸ್ಕರ. ಆ ನಮ್ಮ ಮಕ್ಕಳ ಜೈಲಲ್ಲಿ ಕರ್ಕೊಂಬೋಗಿ ಇಟ್ಕೊಂಡ್ರಲ್ಲ, ಎಂತ ಕಳ್ಳನ್ ಮಕ್ಕಳಲ್ಲಿ ನಮ್ಮ ಬಾಸ್ನ ನೀವು ಕರೆಕ್ಟ್ ಮಾಡ್ತೀರಾ?
ಹಾಂ ಹಾಂ
ನನ್ನ ಏನ್ ಮಾಡ್ಕೊಂಡ್ರಿ ಸಹಿ ಅಣ್ಣ, ಮ್ಯೂಸಿಕ್ ಕಲ್ಸಿರ್ತೀನಿ. ಆದ್ರೆ ನಮ್ಮ ಬಾಸ್ ತಾನೆ, ನಮ್ಮ ಬಾಸು.
ನಮ್ಮ ಡಿ ಬಾಸ್ ಅದನ್ನ ಅಷ್ಟೇ ನಮಗೆ ಅಷ್ಟೇ.
ನಾವು ಸುಳ್ಳು ಹೇಳ್ತಾ ಇಲ್ಲ ಅಣ್ಣ, ನಮ್ಮ
ಸರಿ, ನಾನು ಅಷ್ಟೇ ಡಿ ಬಾಸ್ ಫ್ಯಾನೇ. ಓಕೆ, ನಿಮಗೆ ಡಿ ಬಾಸ್ ಗೆಲ್ಬೇಕು.
ಹಾಂ,
ನಮ್ಗೆ ಡಿ ಬಾಸ್ ಗೆಲ್ಬೇಕು.
ಡಿ ಬಾಸ್ ಹೇಳ್ತಾ ಇದ್ದೀನಿ ನಮ್ಮನ್ನ.
ಮತ್ತೆ ಅವ್ನ್ ರಾಜ್ಯಕ್ಕೆ ಬರ್ಲಿ, ಅವ್ನ್ ರಿಲೀಸ್ ಮಾಡ್ಲಿ ದಮ್ಮಿದ್ರೆ.
ಹಾಂ okay
ಹ್ಞೂ ನಮ್ಮ boss.
okay okay thank you ಅಣ್ಣ.
ಹಾ,
Okay sir,
Thank you thank you.
ಬರ್ತೀವಿ ಅಣ್ಣ.
okay, thank
ನಾ ಇದು ಒಂದು ಆಶೀರ್ವಾದ
Okay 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 okay
thank you. ನಮ್ಮ ಡಿ ಬಾಸ್ ಮಾತಾಡ್ತಿದ್ದೀವಿ.
ಯೂಟ್ಯೂಬಲ್ಲಿ
okay okay ಅಣ್ಣ, thank you.
Thank you. Okay.
ಬರ್ಲಾ?
ಹೇಳಿದ್ದು ನಿಮ್ಮ ಪ್ರ
ಅದು ತಪ್ಪು, ನಮ್ಗೆ ಗಿಲ್ಲಿ ಬೇಕು.
ಹಾಂ, ಸೊ ಅಷ್ಟೇನಾ? ಬೇರೆ ಏನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ, ಬೇಡ ಬೇಡ, ಸಾಕು, ನಮ್ಗೆ ಅವರೇ ಬೇಕು.
ಓಕೆ.